ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ಒಂದು ರೆಮಿಡಿ ತಂದಿದ್ದೇನೆ ಬಂಗಿಗೆ, ಹೈಪರ್ ಪಿಗ್ಮೆಂಟೇಷನ್ಗೆ. ಹಾಗೆಯೇ ಈಗ ಚಳಿಗಾಲ ಅಲ್ವಾ, ಚಳಿಗಾಲಕ್ಕೆ ಕಾಲು ಒಡೆಯುವುದು ಸಹ ತುಂಬ ಜನರಿಗೆ ಆಗ್ತಾ ಇರ್ತದೆ. ಅದಕ್ಕೆ ಸಹ ಸ್ವಲ್ಪ ಮನೆ ಮದ್ದನ್ನು ಸಹ ತಿಳಿಸ್ತೇನೆ. ಮತ್ತು ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಚಳಿಗಾಲದಲ್ಲಿ ಜಾಸ್ತಿ ಮತ್ತು ಮಳೆಗಾಲದಲ್ಲಿ ಸಹ ಕಾಲು ಒಡಿತದೆ, ಅಂದರೆ ಹಿಂಬಡಿ ಉಂಟಲ್ಲ ಅದು ಒಡಿತದೆ. ಆಮೇಲೆ ಒಂದೊಂದು ಸಲ ಹೀಟಿಗೆ ಸಹ ಅದು ಕಾಲು ಒಡೆದಾಗೆ ಆಗ್ತದೆ. ಚಳಿಗಾಲದಲ್ಲಿ ಅಂದರೆ ಈ ಚಳಿಗೆ ಸ್ಕಿನ್ ಎಲ್ಲ ಇದಾಗ್ತದಲ್ಲ, ಅದ್ರ ಜೊತೆಯಲ್ಲಿ ನಮ್ಮ ಕಾಲು ಹಿಮ್ಮಡಿ ಉಂಟಲ್ಲ ಅದು ಸಹ ಒಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗೆಯೇ ಇದಕ್ಕೆ ನಾವು ನೈಸರ್ಗಿಕವಾಗಿ ಹೋಮ್ ರೆಮಿಡೀಸನ್ನು ಮಾಡ್ಕೊಳ್ಬೋದು ಅಂತೇಳಿ ಹೇಳ್ತೇನೆ. ಇದು ಮೇನ್ ಅಂತೇಳಿದರೆ ಒಡಿಲಿಕ್ಕೆ ರೀಸನ್ ಅಂತೇಳಿದರೆ ನಾವು ಕ್ಲೀನ್ ಇಟ್ಕೊಳ್ಳದೆ ಇರುವಾಗ, ಅಂದರೆ ಒಮ್ಮೊಮ್ಮೆ ನಾವು ಹೊರಗಡೆ ಎಲ್ಲ ಹೋಗಿ ಬರ್ತೇವೆ ಅಥವಾ ಮನೆಯಲ್ಲೇ ಏನಾದರೂ ಕೆಲಸ ಮಾಡ್ತಾ ಇರ್ತೇವೆ, ರಾತ್ರಿ ಮಲಗುವಾಗ ನಾವು ಕಾಲು ತೊಳೆಯುವುದಿಲ್ಲ ನೋಡಿ, ಅದು ಅಲ್ಲಿ ಕೆಸರು ಅಂದರೆ ಮಣ್ಣು ಥರ ಕೂತು ಧೂಳು ಕೂತು ಏನೋ ಒಂದು ಇದರಲ್ಲಿ ಕಾಲು ಒಡಿಲಿಕ್ಕೆ ಸ್ಟಾರ್ಟ್ ಆಗ, ಕಾಲಂದರೆ ಹಿಮ್ಮಡಿ ಒಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಒಬ್ಬರಿಗೆ ಹಿಮ್ಮಡಿ ಮಾತ್ರ ಅಲ್ಲ, ಫುಲ್ ಕಾಲು ಪಾದ ಅಡೀಲುಂಟಲ್ಲ ಅಲ್ಲೆಲ್ಲ ಸ್ಕ್ರ್ಯಾಚ್ ಬಿದ್ದಾಗೆ ಆಗ್ತದೆ, ಅಥವಾ ಹೆಬ್ಬೆರಳ ಹತ್ರ ಸ್ಕ್ರ್ಯಾಚ್ ಬಿದ್ದಾಗೆ ಆಗ್ತದೆ, ಹಾಗೆಲ್ಲ ಆಗ್ತದೆ. ಮತ್ತು ಲೋ ಕ್ವಾಲಿಟಿದು ಅಂತ ಹೇಳಿದರೆ ಸ್ವಲ್ಪ ಗಟ್ಟಿ ಇದ್ದದ್ದು, ಒಂಥರ ಪ್ಲಾಸ್ಟಿಕ್ ಆ ಥರ ಎಲ್ಲ ಇರ್ತದೆ ನೋಡಿ, ಆ ಥರದ್ದು ಚಪ್ಪಲು ಶೂಸು ಆ ಥರ ಹಾಕೋದ್ರಿಂದ ಸಹ ಕಾಲು ಒಡೀತದೆ. ಮತ್ತು ಆವಾಗಲೇ ಹೇಳಿದೆ, ಎಲ್ಲಾದರೂ ಹೊರಗಡೆ ಹೋಗಿ ಬಂದ ನಂತರ ಸಹ ನಾವು ಕಾಲು ತೊಳೆಯೋದಿಲ್ಲ ನೋಡಿ, ಆವಾಗ ಸಹ ಕಾಲು ಒಡೀತದೆ. ಮತ್ತು ಇದು ಶುಗರ್ ಇದ್ದವರಿಗೆ, ಡಯಾಬಿಟಿಕ್ ಇದ್ದವರಿಗೆ, ಅಂದರೆ ಮಧುಮೇಹ ಇದ್ದವರಿಗೆ ಸಹ ಕಾಲು ಒಡೀತದೆ. ಅವರು ಮಾತ್ರ ತುಂಬ ಕೇರ್ಫುಲ್ಲಾಗಿರಬೇಕಾಗ್ತದೆ. ನಂತರ ಈಗ ನಾವು ತುಂಬ ಹೊತ್ತು ನಿಂತು ಕೆಲಸ ಮಾಡ್ತೇವೆ ನೋಡಿ, ನಿಂತು ಕೆಲಸ ಮಾಡಿದಾಗ ನಮ್ಮ ವೇಟ್ ಕಾಲ ಮೇಲೆ ಬೀಳ್ತದಲ್ಲ, ಆಗ ಸಹ ಕಾಲು ಒಡೀತದೆ. ಎಷ್ಟು ರೀಸನ್ ಉಂಟಲ್ಲ ನಮ್ಮ ಈ ಕಾಲೊಂದು ಹಿಮ್ಮಡಿ ಒಡಿಲಿಕ್ಕೆ. ಮತ್ತು ಕಡಿಮೆ ನೀರು ಕುಡಿಯುವುದರಿಂದ ಸಹ ಕಾಲು ಒಡೀತದೆ. ಅಂದರೆ ಡ್ರೈ ಆಗ್ತದಲ್ಲ, ಸ್ಕಿನ್ ಡ್ರೈ ಆಗ್ತಾ ಹೋಗ್ತದಲ್ಲ, ಆಗ ಅದು ಕಾಲು ಒಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ತುಂಬ ಹೊತ್ತು ನೀರಲ್ಲಿ ನಿಂತು ಕೆಲಸ ಮಾಡುವವರಿಗೆ ಸಹ ಕಾಲು ಒಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈಗ ಒಬ್ಬರು ಬಟ್ಟೆ ವಾಶ್ ಮಾಡೋದು ಅಥವಾ ಈಗ ನೀರಲ್ಲಿ ನಿಂತು ಕೆಲಸ ಮಾಡೋದು ತುಂಬ ಇರ್ತದಲ್ಲ, ಆಗ ಸಹ ಕಾಲು ಒಡಿತದೆ. ಮತ್ತು ಅತಿಯಾದ ಬೊಜ್ಜು, ನಾನು ಆವಾಗಲೇ ಹೇಳಿದ್ದೆ, ತುಂಬ ದಪ್ಪ ಇದ್ದರೆ ಸಹ ಕಷ್ಟ ಅಲ್ಲ, ಅಂದರೆ ನಮ್ಮದು ವೇಟ್ ಕಾಲ ಮೇಲೆ ಬೀಳ್ತದೆ ನೋಡಿ, ತುಂಬ ಬೊಜ್ಜಿನ ಸಮಸ್ಯೆ ಇದ್ದವರಿಗೆ ಸಹ ಕಾಲು ಒಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದಕ್ಕೆಲ್ಲ ಒಂದು ನಿವಾರಣೆಗೆ ಮನೆ ಮದ್ದು ಹೇಳ್ತಾ ಹೋಗ್ತೇನೆ ನೋಡಿ ನಾನೀಗ. ಫಸ್ಟ್ ಇದು ಬಂದು ಡೈಲಿ ರಾತ್ರಿ ಮಲಗೋದಕ್ಕಿಂತ ಮೊದಲು ಒಂದು, ನೀವು ಮಲಗ್ತೀರಾ ಅಂತ ಹೇಳಿದರೆ ಒಂದು ಹತ್ತು ನಿಮಿಷ ಮೊದಲು ಉಗುರು ಬೆಚ್ಚಗಿನ ನೀರು ತಗೊಳ್ಳಿ, ಒಂದು ಟಬ್ಬಲ್ಲಿ ಹಾಕಿ, ಟಬ್ಬಲ್ಲಿ ನೀರನ್ನು ಹಾಕಿ ಕಲ್ಲುಪ್ಪನ್ನು ಸ್ವಲ್ಪ ಅದರಲ್ಲಿ ಹಾಕಿ, ಮತ್ತು ಒಂದು ಹದಿನೈದು ನಿಮಿಷ ನೀವು ಐದರಿಂದ ಹತ್ತು ನಿಮಿಷ ಸಾಕಾಗ್ತದೆ ಅಷ್ಟನ್ನು ನೀವು ಕಾಲು ಅದರಲ್ಲಿ ಇಟ್ಕೊಳ್ಳಿ. ಅದರಲ್ಲಿ ಇಟ್ಕೊಂಡು ಒಂದು ಹತ್ತು ನಿಮಿಷ ನಂತರ ಕಾಲು ತೆಗೆದು ಕ್ಲೀನಾಗಿ ಒರೆಸ್ಕೊಳ್ಳಿ.
ಅದರಿಂದ ಸಹ ಕಾಲು ಒಡೆಯುವುದು ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ಕಾಲು ಒಡೆಯುವುದು ಒಂದೇ ಅಲ್ಲ, ಈ ಬಿಸಿನೀರಲ್ಲಿ ನಾವು ಕಾಲು ಇಡ್ತೇವೆ ನೋಡಿ, ಅದರಿಂದ ಕಾಲು ನೋವು ಸ್ವಲ್ಪ ಕಮ್ಮಿ ಆಗ್ತದೆ. ಮತ್ತು ನಿದ್ರೆ ಬರಲಿಲ್ಲ ಅಂತೇಳಿದರೆ ನಿದ್ದೆ ಸಹ ಕರೆಕ್ಟಾಗಿ ಬರ್ತದೆ. ಏನಾದರೂ ನಮಗೆ ಟೆನ್ಷನಲ್ಲಿ ಇದ್ದರೂ ಸಹ ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ ಈ ಥರ ಬಿಸಿನೀರಲ್ಲಿ ಕಾಲೆಲ್ಲ ಇಟ್ಕೊಳ್ಳೋದ್ರಿಂದ. ಇದು ಈಸಿ ಅಲ್ವಾ? ಫಸ್ಟ್ ಇದು ಹೇಳಿದೆ ನೋಡಿ. ಇನ್ನು ಸೆಕೆಂಡ್ ಬಂದು ತೆಂಗಿನೆಣ್ಣೆ ಎಲ್ಲರ ಮನೆಯಲ್ಲಿ ಸಹ ಇರ್ತದೆ. ಈ ತೆಂಗಿನೆಣ್ಣೆ ಅಷ್ಟು ನಮಗೆ ಹೋಮ್ ರೆಮ್ ಇದಂದರೆ ಮನೆ ಮದ್ದು ಮಾಡಲಿಕ್ಕೆ ಬೆಸ್ಟ್ ಹೇಳ್ತೇನೆ ನಾನು. ಮತ್ತು ಇನ್ನೊಂದು ಕ್ಯಾಸ್ಟ್ರ್ ಆಯಿಲು. ಈಗ ತೆಂಗಿನೆಣ್ಣೆ ತೊಗೊಳ್ಳಿ. ತೆಂಗಿನೆಣ್ಣೆಯಲ್ಲಿ ನೀವು ಅರಿಶಿನ ಪುಡಿಯನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅರಿಶಿನ ಪುಡಿ ಸಹ ಮನೇಲಿ ಉಂಟು, ತೆಂಗಿನೆಣ್ಣೆ ಸಹ ಮನೇಲಿ ಇರ್ತದೆ. ಅದೆರಡನ್ನು ಮಿಕ್ಸ್ ಮಾಡಿ ರಾತ್ರಿ ಮಲ್ಕೊಳ್ಳುವಾಗ ಕಾಲನ್ನು ಕ್ಲೀನಾಗಿ ತೊಳೆದು ಅದರ ನಂತರ ಡ್ರೈ ಆಗಿ, ಅಂದರೆ ಅದನ್ನು ಕ್ಲೀನಾಗಿ ಟವಲಲ್ಲಿ ಒರೆಸ್ಕೊಳ್ಳಿ. ನಂತರ ನೀವು ಈ ಪೇಸ್ಟನ್ನು ಮಾಡಿರ್ತೀರಲ್ಲ, ತೆಂಗಿನೆಣ್ಣೆ ಮತ್ತು ಅರಿಶಿನ ಪುಡಿ ಹಾಕಿ ಆ ಪೇಸ್ಟನ್ನು ಕಾಲಿಗೆ ಹಚ್ಕೊಂಡು ನೀವು ಮಲ್ಕೊಳ್ಳಿ. ಅದನ್ನು ಬೆಳಿಗ್ಗೆ ನೀವು ವಾಶ್ ಮಾಡ್ಕೊಳ್ಬೇಕು. ಈ ಥರ ಮಾಡ್ತಾ ಬಂದರೆ, ಡೈಲಿ ಮಾಡ್ತಾ ಬಂದರೆ ಕಮ್ಮಿ ಆಗ್ತಾ ಹೋಗ್ತದೆ. ಅಂದರೆ ನೆಕ್ಸ್ಟ್ ಡೇ ಕಮ್ಮಿ ಆಗೋದಿಲ್ಲ, ಕ್ರಮೇಣ ಕಮ್ಮಿ ಆಗ್ತಾ ಹೋಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ ನೀವು. ಇದು ಹೋಮ್ ರೆಮಿಡೀಸು ತುಂಬ ಒಳ್ಳೆಯದು. ಇದಕ್ಕೇನು ಸೈಡ್ ಎಫೆಕ್ಟ್ ಏನಿಲ್ಲ, ತೆಂಗಿನೆಣ್ಣೆಯಲ್ಲಿ ಸಹ ಇಲ್ಲ ಅಥವಾ ಅರಿಶಿನ ಪುಡಿಯಲ್ಲಿ ಸಹ ಇಲ್ಲ. ನೀವು ಇದನ್ನು ಟ್ರೈ ಮಾಡಿ ನೋಡ್ಬೋದು. ಹಾಗೆಯೇ ನೀವು ಮಲ್ಕೊಳ್ಳುವಾಗ ಬೆಡ್ಡಿಗೆಲ್ಲ ಅದು ತಾಗ್ತದೆ ಅಂತ ಹೇಳಿದರೆ, ನೀವು ಈಗ ಮಲ್ಕೊಳ್ಳೋದೊಂದು ಕಾಲು ಅಡಿಯಲ್ಲಿನೇ ಒಂದು ಹಳೇದೇನಾದರೂ ಒಂದು ಬೆಡ್ಶೀಟ್ ಆ ಥರ ಏನಾದರೂ ಹಾಕ್ಕೊಂಡು ಮಲ್ಕೊಳ್ಬೋದು. ಆಗ ಅರಿಶಿಣ ಎಲ್ಲ ಬೆಡ್ಡಿಗೆ ತಾಗೋದಿಲ್ಲ. ಇನ್ನೊಂದಂತೇಳಿದರೆ, ಒಬ್ಬೊಬ್ಬರಿಗೆ ತುಂಬ ಅಭ್ಯಾಸ ಇರ್ತದೆ ವ್ಯಾಸ್ಲಿನ್ ವ್ಯಾಸ್ಲಿನ್ ಹಚ್ಕೊಳ್ಳೋದು. ಅಂದರೆ ಒಬ್ಬೊಬ್ಬರು ಲೋ ಕ್ವಾಲಿಟಿದು ಅಂಥದ್ದೆಲ್ಲ, ಒಳ್ಳೆ ಕ್ವಾಲಿಟಿದು ವ್ಯಾಸ್ಲಿನ್ ಹಚ್ಕೊಳ್ಬೇಕಾದ್ರೆ ಈ ಲೋ ಕ್ವಾಲಿಟಿದು ಏನಾದರೂ ವ್ಯಾಸ್ಲಿನ್ ಇದ್ದರೆ ಅದನ್ನೆಲ್ಲ ಜಾಸ್ತಿ ಹಚ್ಕೊಳ್ಳಿಕ್ಕೆ ಹೋಗಬೇಡಿ. ಅದರಿಂದ ಸಹ ಕಾಲು ಒಡೆಯೋದು ಜಾಸ್ತಿ ಆಗ್ತಾ ಹೋಗ್ತದೆ. ಮತ್ತು ಯಾವಾಗಲೂ ಸಹ ನೀವು ಈಗ ಧೂಳಿಗೆಲ್ಲ ಹೋಗಿ ಬಂದ ನಂತರ ಈಗ ಚಪ್ಪಲಾಗಲಿ ಶೂ ಆಗಲಿ ಹಾಗೆ ಇಟ್ಟಿರ್ತೀರಲ್ಲ, ಅದನ್ನು ಸಹ ಹಾಗೆ ಹಾಕ್ಕೊಳ್ಬಾರ್ದು. ಅದನ್ನು ಸಹ ನೀವು ತೊಳೆದು ಕ್ಲೀನಾಗಿರುವಂಥ ಶೂ ಆಗಲಿ ಚಪ್ಪಲಾಗಲಿ ಹಾಕ್ಕೊಳ್ಬೇಕು. ಅದರಿಂದ ಸಹ ಕಾಲು ಒಡೆಯೋದು ಸ್ವಲ್ಪ ಸಮಸ್ಯೆ ಕಮ್ಮಿ ಆಗ್ತಾ ಹೋಗ್ತದೆ. ದಿನಕ್ಕೆ ಮೂರರಿಂದ ಮೂರುವರೆ ಲೀಟ್ರ್ ನೀರಾದರೂ ಕುಡಿಲೇಬೇಕು. ನಮ್ಮ ಸ್ಕಿನ್ ಡ್ರೈ ಆಗಲಿಕ್ಕೆ ಬಿಡಬಾರ್ದು ಈ ಚಳಿಗಾಲದಲ್ಲಿ. ನೆಕ್ಸ್ಟ್ ಬಂದು ಈಗ ಉಗುರು ಬೆಚ್ಚಗೆ ನೀರು ಫಸ್ಟಿಗೆ ಹೇಳಿದಲ್ಲ, ಹಾಗೆಯೇ ಈಗ ಉಗುರು ಬೆಚ್ಚಗೆ ನೀರು ತೊಗೊಂಡು ನೀವು ಕಾಲನ್ನು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಅದರ ನಂತರ ನೀವು ಈ ನಿಂಬೆಹಣ್ಣಿನ ಜೊತೆಲಿ ಉಪ್ಪು ಸೇರಿಸ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಉಪ್ಪು ಹಾಕಬೇಡಿ, ಸ್ವಲ್ಪ ಉಪ್ಪು, ಪುಡಿ ಉಪ್ಪು ಹಾಕ್ಕೊಳ್ಳಿ. ಪುಡಿ ಉಪ್ಪು ಹಾಕಿ ಹಿಮ್ಮಡಿ ಎಲ್ಲಿ ಒಡೆದಿರೋಡಿ, ಹಿಮ್ಮಡಿ ಒಡೆದಿರ್ತದಲ್ಲ ಅಲ್ಲಿ ಸ್ವಲ್ಪ ನೀವು ಆ ನಿಂಬೆಹಣ್ಣಿನ ಜೊತೆಲಿ ಉಪ್ಪು ಹಾಕಿರ್ತೀರಿ ನೋಡಿ, ಅದನ್ನು ಸ್ವಲ್ಪ ನೀವು ಹಚ್ಕೊಳ್ತಾ ಬನ್ನಿ. ಹೀಗೆ ಡೈಲಿ ಮಾಡ್ತಾ ಬಂದರೆ ಹಿಮ್ಮಡಿ ಒಡೆಯುವುದು ಸಮಸ್ಯೆ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಇದೆಲ್ಲ ಹೋಮ್ ರೆಮಿಡೀಸ್ ಈಸಿಯಾಗಿ ನಾವು ಮನೆಯಲ್ಲಿ ಮಾಡ್ಕೊಳ್ಬೋದು. ಒಂದು ವೇಳೆ ನಿಮಗೆ ಕಮ್ಮಿ ಆಗ ಒಬ್ಬರಿಗೆ ಅಂತ ಹೇಳಿದರೆ ಏನಾಗ್ತದೆ ಹೇಳಿದರೆ, ಅದು ಕಾಲು ಹೊಡಿತದಲ್ಲ, ಕಾಲು ಒಡೆದು ಬ್ಲಡ್ ಬರಲಿಕ್ಕೆ ಆಗ್ತದೆ, ತುಂಬ ನೋವು ಅದು. ಅದ್ರ ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಅಥವಾ ಅದು ಸ್ಕಿನ್ನೆಲ್ಲ ಮೇಲ್ಗಡೆಯಿಂದೆಲ್ಲ ಎದ್ದು ಎದ್ದು ಬರ್ತದೆ ನೋಡಿ, ಹಾಗೆಲ್ಲ ಆದಾಗ ತುಂಬ ನೋವು ಬರ್ತದೆ, ಮತ್ತು ಕೆಲಸ ಸಹ ಮಾಡಲಿಕ್ಕೆ ಆಗೋದಿಲ್ಲ ಅವರಿಗೆ ಪಾಪ. ಹಾಗಾಗಿ ನೀವು ಈ ಥರ ಒಂದು ಹೋಮ್ ರೆಮಿಡೀಸ್ ಮಾಡ್ಕೊಳ್ತಾ ಬನ್ನಿ. ಆದಷ್ಟು ಸ್ವಲ್ಪ ಬಿಸಿನೀರಲ್ಲಿ ಕಾಲಿಟ್ಕೊಳ್ತಾ ಬನ್ನಿ, ಅದರಿಂದ ಸ್ವಲ್ಪ ಸ್ಮೂತ್ ಆಗ್ತಾ ಬರ್ತಲ್ಲ. ಮತ್ತು ಈ ರೆಮಿಡೀಸ್ ನಾನು ಹೇಳಿದ್ದನ್ನು ಮಾಡ್ತಾ ಬನ್ನಿ, ಇದರಿಂದ ಕಾಲೊಡೆಯುವ ಸಮಸ್ಯೆ ಸ್ವಲ್ಪ ಕಮ್ಮಿ ಆಗ್ತದೆ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ, ಟಿಪ್ಸ್ ಸಹ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದ್ದರಿಂದ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಬಂದು ಬಂಗಿಗೆ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಬಂಗ್ ಅಂತ ಹೇಳಿದರೆ ಪಿಗ್ಮೆಂಟೇಷನ್ ಒಬ್ಬರಿಗೆ ತುಂಬ ಆಗ್ತದೆ, ಒಬ್ಬರಿಗೆ ಲೈಟಾಗಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ನೋಡಿ, ಅಂಥವ್ರಿಗೆ ಹೋಮ್ ರೆಮಿಡೀಸ್ ಬೇಗ ಎಫೆಕ್ಟ್ ಆಗ್ತದೆ. ತುಂಬ ಆದವರಿಗೆ ಬೇಗ ಅಂತ ಹೇಳಿದಂತಲ್ಲ, ಕ್ರಮೇಣ ಕಮ್ಮಿ ಆಗ್ತಾ ಹೋಗ್ತದೆ ಹೋಮ್ ರೆಮಿಡೀಸ್ ಮಾಡೋದ್ರಿಂದ, ಅಂದರೆ ಮನೆ ಮದ್ದನ್ನು ಮಾಡೋದ್ರಿಂದ. ಒಂದು ವೇಳೆ ಕಮ್ಮಿ ಆಗೋದಿಲ್ಲ ಹೇಳಿದರೆ ಖಂಡಿತವಾಗ್ಲೂ ನೀವು ಡಾಕ್ಟರಿಗೆ ಕನ್ಸಲ್ಟ್ ಆಗಿ. ಯಾಕಂದರೆ ನಾನು ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಹೇಳಿದ್ದೇನೆ, ಇದು ಹಾರ್ಮೋನ್ ಪ್ರಾಬ್ಲಮಿಂದ ಸಹ ನಮಗೆ ಬರ್ತದಂತೇಳಿ. ಹಾಗಾಗಿ ಈಗ ಫಸ್ಟಿಗೆ ಬಂದು ಆಲೂಗಡ್ಡೆ. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಸಹ ಆಲೂಗಡ್ಡೆಯದು ನಿಮಗೆ ಹೇಳೇ ಹೇಳ್ತೇನೆ. ಆಲೂಗಡ್ಡೆಯನ್ನು ಕ್ಲೀನಾಗಿ ತೊಳೆದು ಅದರಲ್ಲಿ ಮಣ್ಣಿನ ಅಂಶ ಸ್ವಲ್ಪ ಕೂಡ ಇರಬಾರ್ದು. ಹಾಗೆಯೇ ಅದನ್ನು ತುರಿದು ಅದರ ರಸನ ಹಚ್ಕೊಳ್ತಾ ಬರೋದ್ರಿಂದ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಅದರಲ್ಲಿ ಬ್ಲೀಚಿಂಗ್ ಇದು ಅಂಶ ಉಂಟು, ಹಾಗಾಗಿ ಸ್ಕಿನ್ ಸಹ ಬಿಳಿ ಆಗ್ತದೆ. ಅಂದರೆ ತುಂಬ ಕಪ್ಪು ಇದ್ದವರಿಗೆ, ಅಂದರೆ ಬೇಡ ನಮಗೆ ಸ್ವಲ್ಪ ಕಲರ್ ಬರಬೇಕು ಅಂತ ಹೇಳಿದವರು ಸ್ವಲ್ಪ ಆಲೂಗಡ್ಡೆ ರಸನ ಸ್ವಲ್ಪ ಸ್ಕಿನ್ನಿಗೆ ನೀವು ಅಪ್ಲೈ ಮಾಡ್ತಾ ಬರ್ಬೋದು. ಒಂದು ಹದಿನೈದು ನಿಮಿಷ ಬಿಟ್ಟು ನೀವು ಕ್ಲೀನಾಗಿ ಫೇಸ್ ವಾಶನ್ನು ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಆಲೂಗಡ್ಡೆ ಅಡುಗೆಗೆ ಮಾತ್ರ ಅಲ್ಲ, ನಮ್ಮ ಈ ಮುಖಕ್ಕೆ ಸಹ ತುಂಬ ಒಂದು ಹೆಲ್ಪ್ ಮಾಡ್ತದೆ. ಹಾಗೆಯೇ ಸೆಕೆಂಡ್ ಬಂದು ನಿಂಬೆ ರಸ. ಈ ನಿಂಬೆ ರಸ ಸಹ ಡೈರೆಕ್ಟಾಗಿ ಮುಖಕ್ಕೆ ಅಪ್ಲೈ ಮಾಡಲಿಕ್ಕೆ ಹೋಗಬೇಡಿ, ಅಂದರೆ ಅದರಲ್ಲಿ ಆ್ಯಸಿಡ್ ಇದು ಅಂಶ ಇರ್ತದಲ್ಲ, ಹಾಗಾಗಿ ಅದು ಒಬ್ಬರ ಸ್ಕಿನ್ನಿಗೆ ಆಗೋದಿಲ್ಲ. ನೀವು ಯಾವುದೇ ಒಂದು ಹೋಮ್ ರೆಮಿಡೀಸ್ ಮಾಡೋದಿದ್ರೂ ಸಹ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಮತ್ತೆ ನೀವು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಇಲ್ಲಾಂತೇಳಿದರೆ ತುರಿಕೆ ಅಥವಾ ಒಂಥರ ರೆಡ್ ಆಗೋದು, ಕೆಂಪಾಗ್ತದೆ ನೋಡಿ, ಹಾಗೆಲ್ಲ ಆಗ್ಬೋದು. ಹಾಗಾಗಿ ಟೆಸ್ಟ್ ಮಾಡಿಕೊಂಡು ಅಂತೇಳಿದರೆ ಇಲ್ಲಿ ಕಿವಿ ಹಿಂದ್ಗಡೆ ಹಚ್ಕೊಳ್ಳಿ, ಇಲ್ಲ ಕೈಗಿಲ್ಲಿ ಮಣಿಗಂಟೆ ಅಲ್ಲಿ ಸಹ ಹಚ್ಕೊಂಡು ನೀವು ಟೆಸ್ಟ್ ಮಾಡಿ ಮತ್ತೆ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಬೋದು. ಇದು ನಿಂಬೆ ರಸ ಈ ಕಪ್ಪು ಕಲೆ ಆಗ್ತದೆ ನೋಡಿ ಅಲ್ಲಿ, ಮತ್ತು ಪಿಗ್ಮೆಂಟೇಷನಿಗೆಲ್ಲ ಸಹ ಒಂದು ಒಳ್ಳೆಯ ರೆಮಿಡಿನೇ ಇದು. ಡೈರೆಕ್ಟ್ ಹಚ್ಚಬೇಡಿ, ಅದಕ್ಕೆ ಏನನ್ನು ಆ್ಯಡ್ ಮಾಡಬೇಕಂತ ಹೇಳಿದರೆ ಇದ್ರ ಜೊತೆಲಿ ಸ್ವಲ್ಪ ಜೇನುತುಪ್ಪ ಆ್ಯಡ್ ಮಾಡ್ಕೊಳ್ಳಿ. ಅದರ ನಂತರ ಬಾದಾಮಿ ಎಣ್ಣೆಯನ್ನು ಆ್ಯಡ್ ಆ್ಯಡ್ ಮಾಡ್ಕೊಳ್ಳಿ, ಮತ್ತು ರೋಸ್ ವಾಟರು. ಇದು ಎಲ್ಲ ಒಂದು ಬಾದಾಮಿ ಎಣ್ಣೆ ಥರ ರೋಸ್ ವಾಟರ್ ಎಲ್ಲ ಕಮ್ಮಿ ರೇಟ್ ಇದೇನೆ, ಜಾಸ್ತಿ ರೇಟ್ ಇಲ್ಲ ಇದಕ್ಕೆ. ಹಣ್ಣಿನ ರಸಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕಿ, ಆಮೇಲೆ ಬಾದಾಮಿ ಎಣ್ಣೆ ಹಾಕಿ, ರೋಸ್ ವಾಟರ್ ಇಷ್ಟನ್ನು ನೀವು ಮಿಕ್ಸ್ ಮಾಡಿ ಅದನ್ನು ಎಲ್ಲಿ ನಿಮಗೆ ಕಪ್ಪು ಇದು ಉಂಟು ನೋಡಿ, ಬಂಗು ಬಂದಿದೆ ನೋಡಿ, ಅಲ್ಲಿ ಅದನ್ನು ಅಪ್ಲೈ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ಮತ್ತು ಫೇಸನ್ನು ಮುಖನ ವಾಶ್ ಮಾಡ್ಕೊಳ್ಳಿ. ಇದರೆಲ್ಲ ಆಲೂಗಡ್ಡೆ ಹೇಳಿದೆ, ನಿಂಬೆಹಣ್ಣಿನ ಉಪಯೋಗ ಸಹ ನಿಮ್ಮ ಜೊತೆಲಿ ಶೇರ್ ಮಾಡಿಕೊಂಡೆ. ಈಗ ನೆಕ್ಸ್ಟ್ ಬಂದು ಹಾಲು ಮತ್ತು ಮೊಸರು. ಈ ಹಾಲು ಮತ್ತು ಮೊಸರು ನಮ್ಮ ಚರ್ಮಕ್ಕೆ ತುಂಬ ಒಳ್ಳೆಯದು. ಅದು ಹಚ್ಚೋದ್ರಿಂದ ನಮ್ಮ ಇದು ಚರ್ಮ ಉಂಟಲ್ಲ, ಸ್ಮೂತ್ ಆಗ್ತದೆ ಮತ್ತು ಒಂಥರ ಶೈನಿಂಗ್ ಸಹ ಬರ್ತದೆ. ಈಗ ಹಾಲು ಹಚ್ಚೋದ್ರಿಂದ ಸಹ ಹಾಗೆ ಆಗ್ತದೆ, ಮೊಸರು ಹಚ್ಚೋದ್ರಿಂದ ಸಹ ಹಾಗೆ ಆಗ್ತದೆ. ಮತ್ತು ಮುಖದ ಮೇಲೆ ಏನಾದರೂ ಪಿಗ್ಮೆಂಟೇಷನ್ ಅಂದರೆ ಬಂಗು ಇದ್ದರೂ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಒಂದು ಪೇಸ್ಟ್ ಥರ ಸಹ ನೀವು ಮಾಡಿ ಹಚ್ಬೋದು. ಕಡಲೆ ಹಿಟ್ಟು ತೊಗೊಳ್ಳಿ, ಒಂದು ಎರಡು ಸ್ಪೂನಷ್ಟು ಒಳ್ಳೆ ಕ್ವಾಲಿಟಿದು ಕಡಲೆ ಹಿಟ್ಟು ತೊಗೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಅರಿಶಿನ ಅಂದರೆ ಮನೆಯಲ್ಲಿ ನೀವು ಮಾಡಿದ ಅರಿಶಿನ ಇದ್ದರೆ ತುಂಬ ಒಳ್ಳೆಯದು. ಹಸಿ ಅರಿಶಿನ ಇದ್ದರೂ ಸಹ ತೇದು ನೀವು ಮಿಕ್ಸ್ ಮಾಡ್ಕೊಳ್ಬೋದು. ಮತ್ತು ಹಸಿ ಹಾಲನ್ನು ಹಾಕ್ಕೊಳ್ಳಿ, ಬಿಸಿ ಮಾಡಿದ ಹಾಲಲ್ಲ, ಹಸಿ ಹಾಲನ್ನು ಹಾಕಿ ಪೇಸ್ಟ್ ಥರ ಮಾಡಿ ಅದಕ್ಕೆ ಅದನ್ನು ನೀವು ಮುಖಕ್ಕೆ ಹಚ್ಕೊಳ್ಳಿ. ಮುಖಕ್ಕೆ ಹಚ್ಚಿ ಒಂದು ಇಪ್ಪತ್ತು ನಿಮಿಷ ಬಿಡಿ. ಇದು ನಿಮಗೆ ಎಲ್ಲಿ ಬಂಗ್ ಬಂದಿದೆ ನೋಡಿ ಅಲ್ಲಿ ಸಹ ಹಚ್ಬೋದು, ಇಲ್ಲ ಇಡೀ ಮುಖಕ್ಕೆ ಸಹ ನೀವು ಇದನ್ನು ಹಚ್ಕೊಳ್ಬೋದು. ಹಚ್ಚಿ ಅಂದರೆ ಇಲ್ಲಿ ಕಣ್ಣಿದು ಸರೌಂಡಿಂಗ್ ಎಲ್ಲ ಬಿಟ್ಟು ಮತ್ತೆ ಹಚ್ಕೊಳ್ಳಿ ಸ್ಕಿನ್ನಿಗೆಲ್ಲ. ಆನಂತರ ಸ್ವಲ್ಪ ಡ್ರೈ ಆಗ್ತದಲ್ಲ, ಒಣಗಿದ ನಂತರ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಸ್ವಲ್ಪ ಲೈಟಾಗಿ ಮಾಡಿ, ಜಾಸ್ತಿ ರಬ್ ಮಾಡಲಿಕ್ಕೆ ಹೋಗಬೇಡಿ. ಅದರ ನಂತರ ನೀವು ಮುಖನ ತೊಳ್ಕೊಳ್ಬೋದು. ಇದು ಸಹ ಮಾಡ್ತಾ ಬಂದರೆ ಸ್ವಲ್ಪ ದಿನದಲ್ಲಿ ನಿಮಗೆ ಗೊತ್ತಾಗ್ತದೆ, ಅದು ಕಲ್ಲರ್ ಚೇಂಜ್ ಆಗೋದು ಗೊತ್ತಾಗ್ತದೆ ನಿಮಗೆ. ಬಂಗಿದು ಕಲ್ಲರ್ ಸ್ವಲ್ಪ ಡಾರ್ಕ್ ಇರ್ತದಲ್ಲ, ಅದು ಸ್ವಲ್ಪ ತಿಳಿಯಾಗ್ತಾ ಹೋಗ್ತದೆ, ನಿಮಗೇ ಅದರದ್ದು ಇದು ಎಫೆಕ್ಟ್ ಗೊತ್ತಾಗ್ತದೆ. ಮತ್ತು ಹಾಗೆ ಅಲೋವೆರಾ ಸಹ ತುಂಬ ಒಳ್ಳೆಯದು. ಅಲೋವೆರಾ ಬಗ್ಗೆ ಸಹ ಸಾಕಷ್ಟು ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ, ಅಲೋವೆರಾ ಸಹ ನೀವು ಹಚ್ಬೋದು. ನೆಕ್ಸ್ಟ್ ಬಂದು ಅರಿಶಿಣ. ಅರಿಶಿಣದ ಜೊತೆಯಲ್ಲಿ ನಾವು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿ ಹಾಲನ್ನು ಮಿಕ್ಸ್ ಮಾಡಿ ಸಹ ಹಚ್ಬೋದು. ನೆಕ್ಸ್ಟ್ ಅಂದರೆ ಈಗ ಅರಿಶಿಣ ನಮ್ಮ ಆರೋಗ್ಯಕ್ಕೆ ಸಹ ಒಳ್ಳೆಯದು, ನಮ್ಮ ಇದು ಸ್ಕಿನ್ನಿಗೆ ಸಹ ಒಳ್ಳೆಯದು. ನಾವು ಕೈಗೆಲ್ಲ ಜಾಸ್ತಿ ಕೂದಲೆಲ್ಲ ಇರ್ತದೆ ನೋಡಿ, ಅದಕ್ಕೆ ಸಹ ನೀವು ಅರಿಶಿಣವನ್ನು ಡೈಲಿ ಹಚ್ತಾ ಬಂದರೆ ಸಹ ಇದು ಕೂದಲು ಗ್ರೋತ್ ಆಗೋದು ಸ್ವಲ್ಪ ಕಮ್ಮಿ ಆಗ್ತದೆ, ಕೈ ಮೇಲೆಲ್ಲ ಕೂದಲೆಲ್ಲ ಇದ್ದರೆ. ಮತ್ತು ಕಾಲಿಗೆ ಸಹ ಒಬ್ಬರಿಗೆ ತುಂಬ ಕೂದಲಿರ್ತದೆ ನೋಡಿ, ಅವರು ಸಹ ಅರಿಶಿಣವನ್ನು ಹಚ್ಬೋದು. ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿ ಸ್ವಲ್ಪ ಅರಿಶಿಣ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ಅದು ಒಣಗ್ತದಲ್ಲ, ಸ್ವಲ್ಪ ನೀವು ಅದನ್ನು ಮಸಾಜ್ ಥರ ಮಾಡ್ಕೊಳ್ಳಿ. ಹಾಗೆ ಮಾಡ್ತಾ ಬಂದರೆ ಕೂದಲು ಬರೋದು ಕಮ್ಮಿ ಆಗ್ತಾ ಹೋಗ್ತದೆ ಕೈ ಮೇಲೆ ಮತ್ತು ಕಾಲ ಮೇಲೆ. ಅದರ ನಂತರ ನೀವು ಇದು ಏನಾದರೂ ನಮ್ಮ ಸ್ಕಿನ್ನಿಗೆ ಏನಾದರೂ ಉರಿ ಥರ ಇದ್ದರೂ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಮಾತ್ರ ನೀವು ಇದನ್ನು ಹಚ್ಚುವಾಗ ಸಹ ಒಬ್ಬರಿಗೆ ಅರಿಶಿಣ ಸಹ ಆಗೋದಿಲ್ಲ, ಮತ್ತು ಬಿಸಿಲಿಗೆ ಹೋದರೆ ಸಹ ಒಬ್ಬರು ಕಪ್ಪಾಗ್ತಾರೆ ಅರಿಶಿಣ ಹಚ್ಚೋದ್ರಿಂದ. ಸ್ವಲ್ಪ ನೀವು ಟೆಸ್ಟ್ ಮಾಡ್ಕೊಳ್ಳಿ, ಟೆಸ್ಟ್ ಮಾಡಿ ಅದರ ನಂತರ ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರೆ ನೀವು ಹಚ್ಬೋದು. ಇದು ಅಂತೇಳಿದರೆ ಈಗ ಪ್ರಾಬ್ಲಮ್ ಬರಲಿಕ್ಕಿಲ್ಲ, ಯಾಕಂತೇಳಿದ್ರೆ ಮೊದಲಿಂದ ನಮ್ಮ ಅಜ್ಜಿಯಂದಿರ ಕಾಲದಿಂದ ಸಹ ಅರಿಶಿಣವೇ ಜಾಸ್ತಿ ಹಚ್ತಾ ಬರೋದಲ್ವ ಎಲ್ಲರೂ ಸಹ ಮುಖಕ್ಕೆ, ಅದಕ್ಕೇ ಹೇಳ್ತಾ ಇರೋದು ನಾನು. ಹಾಗೆಯೇ ಇದು ಮೊಡವೆ ಸಹ ಕಮ್ಮಿ ಆಗ್ತದೆ. ಮತ್ತು ಏನಾದರೂ ಇದು ಬಿಸಿಲಿದು ಸನ್ ಟ್ಯಾನ್ ಆ ಥರ ಎಲ್ಲ ಆಗಿದ್ರೂ ಸಹ ಕಮ್ಮಿ ಆಗ್ತದೆ. ಮ ಇದು ಮತ್ತು ಕೆಲವೊಂದು ನಮ್ಮ ಸ್ಕಿನ್ನಿಗೆ ಏನೋ ಪ್ರಾಬ್ಲಮ್ ಎಲ್ಲ ಇದ್ದರೂ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಇದು ಹೇಗೆ ಉಪಯೋಗಿಸೋದು ಅಂತೇಳಿದರೆ, ಸೇಮ್ ಕಡಲೆ ಹಿಟ್ಟು ತೊಗೊಳ್ಳಿ. ಆವಾಗ ನಾನು ಹಾಲು ಹೇಳಿದೆಲ್ಲ ನಿಮಗೆ, ಇವತ್ತು ಈಗ ಹಾಲಲ್ಲ, ಕಡಲೆ ಹಿಟ್ಟು ತೊಗೊಳ್ಳಿ, ಅರಿಶಿಣ ಹಾಕ್ಕೊಳ್ಳಿ, ಮತ್ತು ಅದಕ್ಕೆ ಸ್ವಲ್ಪ ರೋಸ್ ವಾಟ್ರ್ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಮಿಕ್ಸ್ ಮಾಡಿ ಪೇಸ್ಟ್ ಥರ ಆಗ್ತದಲ್ಲ, ಅದನ್ನು ನೀವು ಎಲ್ಲಿ ಬಂಗ್ ಆಗಿದೆ ನಿಮಗೆ ಸ್ಕಿನ್ ಕಲ್ಲರೆಲ್ಲ ಗೊತ್ತಾಗ್ತದಲ್ಲ ಅಲ್ಲೆಲ್ಲ ಹಚ್ಕೊಳ್ಳಿ ನೀವು.
ಎಲ್ಲ ಮುಖಕ್ಕೆ ಫುಲ್ಲು ಫೇಸಿಗೆ ಸಹ ಹಚ್ಕೊಳ್ಬೋದು, ಇದೇನು ತೊಂದರೆ ಇಲ್ಲ. ಅದರ ನಂತರ ಒಂದು ಇಪ್ಪತ್ತು ನಿಮಿಷ ಬಿಡಿ. ಇಪ್ಪತ್ತು ನಿಮಿಷ ಬಿಟ್ಟ ನಂತರ ನೀವು ಫೇಸನ್ನು ವಾಶ್ ಮಾಡ್ಕೊಳ್ಳಿ. ಇದನ್ನು ಸಹ ನೀವು ಡೈಲಿ ಮಾಡ್ತಾ ಬಂದರೆ ನಿಮ್ಮ ಬಂಗಿನ ಸಮಸ್ಯೆ ನಿವಾರಣೆ ಆಗ್ತದೆ. ಖಂಡಿತ ಟ್ರೈ ಮಾಡಿ. ಇದು ಒಂದು ಇದೆಲ್ಲ ನಾನೀಗ ಹೇಳಿರುವಂಥ ಹೋಮ್ ರೆಮಿಡೀಸ್ ಉಂಟಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗ್ತದೆ. ಯಾಕಂದರೆ ಕಡಲೆ ಹಿಟ್ಟು, ಮೊಸರು, ರೋಸ್ ವಾಟರು, ಹನಿ ಅದೆಲ್ಲ ತುಂಬ ಒಳ್ಳೆಯದು ನಮ್ಮ ಸ್ಕಿನ್ನಿಗೆ. ಟ್ರೈ ಮಾಡಿ ನೋಡ್ಬೋದು ನೀವು. ಯಾವುದಾದ್ರೂ ಒಂದು ಟ್ರೈ ಮಾಡಿ, ಎಲ್ಲ ಮಿಕ್ಸ್ ಮಾಡಿ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಸ್ಕಿನ್ನಿಗೆ ಯಾವುದಾಗ್ತದೆ ಅದನ್ನೇ ಟ್ರೈ ಮಾಡ್ತಾ ಹೋಗಿ ನೀವು. ಆಮೇಲೆ ಹಚ್ಚೋಕ್ಕಿಂತ ಮೊದಲು ಪ್ಯಾಚ್ ಟೆಸ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಒಂದೇ ಕಿವಿ ಹಿಂದೆ ಹಚ್ಕೊಳ್ಳಿ, ಒಂದೇ ಇಲ್ಲಿ ಕೈಗೆ ಹಚ್ಕೊಳ್ಳಿ, ಇಲ್ಲ ಇಲ್ಲಿ ಸಹ ನೀವು ಅದನ್ನು ಸ್ವಲ್ಪ ಪೇಸ್ಟನ್ನು ಉಂಟಲ್ಲ ಸ್ವಲ್ಪ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ನೀವು ಟೆಸ್ಟ್ ಮಾಡ್ಕೊಳ್ಬೋದು. ಇಲ್ಲ ರಾತ್ರಿ ಹಚ್ಚಿ ಬೆಳಿಗ್ಗೆ ತನಕ ನೀವು ವೇಟ್ ಮಾಡ್ಬೋದು. ಒಂದು ವೇಳೆ ತುರ್ಕೆ ಉರಿ ಎಲ್ಲ ಸ್ಟಾರ್ಟ್ ಆದರೆ ಖಂಡಿತವಾಗ್ಲೂ ಅದನ್ನು ಹಚ್ಚಲಿಕ್ಕೆ ಹೋಗಬೇಡಿ. ನಾವೀಗ ಮನೆ ಮದ್ದು ಮಾಡಿ ಇದು ಕಮ್ಮಿ ಆಯಿತು ಅಂತೇಳಿ ಕಮ್ಮಿ ಆಗೋದಿಲ್ಲ ಅಂತೇಳಿ ಅಂದ್ಕೊಳ್ಬಾರ್ದು. ನಾವು ತಿನ್ನೋ ಫುಡ್ ಉಂಟಲ್ಲ, ಅದರಲ್ಲಿ ಸಹ ನಮ್ಮ ಮುಖದ ಮೇಲೆ ಇರುವಂಥ ಬಂಗನ್ನು ಸಹ ನಾವು ಕಡಿಮೆ ಮಾಡ್ಕೊಳ್ಬೋದು. ಅಂದರೆ ಯಾವ ಆಹಾರ ಸೇವನೆ ಮಾಡ್ತೇವೆ ನೋಡಿ, ಅದ್ರ ಬಗ್ಗೆ ಸಹ ನಾವು ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗ್ತದೆ. ನಾವು ಇದು ಜಾಸ್ತಿಯಾಗಿ ಮೊಳಕೆ ಬಂದ ಕಾಳನ್ನು ತಿನ್ನಬೇಕು. ಆಮೇಲೆ ಹಸಿರು ತರಕಾರಿ ಮತ್ತು ಸಿರಿಧಾನ್ಯ ಅಂಥದ್ದೆಲ್ಲ, ಸಿರಿಧಾನ್ಯ ಹಿಟ್ಟದ್ದು ಹಿಟ್ಟು ಉಂಟಲ್ಲ ಅದರದ್ದು ರೊಟ್ಟಿ, ಚಪಾತಿ ಆ ಥರ, ಮತ್ತು ಮೊಸರು, ಮಜ್ಜಿಗೆ, ಹಾಗೆಯೇ ನೀರನ್ನು ಜಾಸ್ತಿ ಕುಡಿಬೇಕು. ಈ ಥರ ಎಲ್ಲ ನಾವು ಇದು ಮಾಡ್ತಾ ಬಂದರೆ ನಮ್ಮ ಬ್ಲಡ್ ಉಂಟಲ್ಲ ಕ್ಲೀನಾಗಿರ್ತದೆ. ಹಾಗೆಯೇ ಹೊಸ ಬ್ಲಡ್ ಸಹ ಬರ್ತಾ ಇರ್ತದಲ್ಲ, ಅಂದರೆ ಶುದ್ಧ ಆಗ್ತದೆ ನಮ್ಮ ರಕ್ತ. ಆ ಸೀಸನಿಗೆ ಸಿಗುವಂಥ ಫ್ರೂಟ್ಸ್ ಎಲ್ಲ ನಾವು ತಿಂತಾ ಬರಬೇಕು. ಈ ಥರ ಅಂದರೆ ಕಿತ್ತಳೆ ಹಣ್ಣು, ಬಾಳೆಹಣ್ಣು, ಮಾವಿನ ಹಣ್ಣು ಅಂಥದ್ದೆಲ್ಲ ತಿಂತಾ ಬಂದರೆ ಸಹ ನಮ್ಮ ಸ್ಕಿನ್ ಇದು ಸಹ ಒಳ್ಳೆಯ ರೀತಿಯಲ್ಲಿ ಇದಾಗ್ತದೆ. ಮತ್ತು ಕಪ್ಪು ಕಲೆಗಳು ಸಹ ಕಮ್ಮಿ ಆಗ್ತಾ ಹೋಗ್ತದೆ, ಪಿಂಪಲ್ ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ತಲೆಯಲ್ಲಿ ಡ್ಯಾಂಡ್ರಫ್ ಆಗದಿದ್ದಾಗೆ ನೋಡ್ಕೊಳ್ಳಿ. ಆ ಡ್ಯಾಂಡ್ರಫ್ ಇದ್ದರೂ ಸಹ ಪಿಂಪಲ್ ಎಲ್ಲ ಜಾಸ್ತಿ ಆಗ್ತದೆ. ಫ್ರೆಂಡ್ಸ್, ಎರಡು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಒಂದು ಕಾಲಿನ ಹಿಮ್ಮಡಿ ಹೊಡೆದ್ರೆ ಮನೆ ಮದ್ದನ್ನು ಏನು ಮಾಡ್ಕೊಳ್ಬೇಕು ಅಂತೇಳಿ, ಹಾಗೆಯೇ ಬಂಗಿಗೆ ಮೊಡವೆಗೆ ಎಲ್ಲ ಯಾವ ಥರ ಒಂದು ಹೋಮ್ ಅಂದರೆ ಮನೆ ಮದ್ದನ್ನು ಮಾಡ್ಕೊಳ್ಬೋದು, ಅದರಿಂದ ಯಾವ ಥರ ಕಮ್ಮಿ ಆಗ್ತದೆ ಅಂತೇಳಿ ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೆ. ವಿಡಿಯೋ ಹೇಗೆ ಅನ್ನಿಸ್ತದಲ್ಲಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.